ಏ ಮುರುಗನ್, ನೀನು ಕೂತ್ಕೊಳ್ಳಪ್ಪ. ಯಾಕೆ ನೀವು ಚೇರ್ ಇಲ್ವಾ? ಬನ್ನಿ, ಪರವಾಗಿಲ್ಲ, ಮೇಲೋ ಕೆಳಗೆಲ್ಲ ಕೂತ್ಕೊಳ್ಳಿ. ಅಲ್ಲಿ ನೋಡಿ, ಇಲ್ಲೆಲ್ಲ ಚೇರ್ಸ್ ಇದೆ, ಕೂತ್ಕೊಳ್ಳಿ. ಮುರುಗನ್, ನಿಮ್ಗೆ ಹೇಳ್ತಾ ಇದ್ದೀನಿ ಕೂತ್ಕೋ ಅಂತ. ಎಲ್ಲರೂ ಕೂತ್ಕೊಳ್ಳಿ, ಕೂತ್ಕೊಳ್ಳಮ್ಮ ನೀನು. ಬರ ಇಲ್ಲಿ ಇದೆ ಜಾಗ, ಹೋಗಮ್ಮ ಹಿಂದೆ. ನೋಡಿ ಇಲ್ಲಿ ಜಾಗ ಇದೆ, ಇಲ್ಲಿ ಇಲ್ಲಿ. ಏ ನೋಡಿ ಕಮಲಾಕ್ಷಿ, ನೋಡಮ್ಮ ಇಲ್ಲಿ ಜಾಗ ಇದೆ, ಇಲ್ಲಿ ಕುತ್ಕೊಂಡು ಹೋಗಲ್ಲಿ 4 ಸೀಟ್ ಇದೆ. ಹೋಗಿ ನೋಡಿ, ಅಲ್ಲಿ ಅಲ್ಲಿದೆ ನೋಡಿ, ಅಲ್ಲಿ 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 ನಿಂತ್ಕೊಳ್ಳಮ್ಮ. ಅಲ್ಲಿ ಇಲ್ಲಿ ಇಲ್ಲೇ ಹೋಗಮ್ಮ, ಈ ಕಡೆ ಹೋಗಮ್ಮ, ಅಲ್ಲಿದೆ. ಸೀಟ್ ಸಿಕ್ಕದೆ ಕಷ್ಟ, ಖಾಲಿ ಇದ್ರು ಕೂತ್ಕೋತಾರೆ. ನಿಂತ್ಕೊಳ್ಳೆ ಸೀಟ್ ಸಿಗ್ತದೆ ಅಂತ ಅವರು ಕೂತ್ಕೊಳ್ಳಮ್ಮ. ಏ ಯಾರು ಹಿಂದಕ್ಕೆ ಹೋಗ್ಬಿಟ್ಟು ಕೊಡ್ರಿ ನಮ್ಮ ಉಪಾಧ್ಯಕ್ಷರಿಗೆ. ಸೇವಾದಳ ಜಾಗ ಕೊಟ್ಬಿಟ್ಟಲ್ಲ ನೋಡಿ, ಹಿಂದಕ್ಕೆ ನಡೀರಿ ನೀವೆಲ್ಲ. ಬಂಧುಗಳೇ, ಎಲ್ಲ ನಮ್ಮ PCC Jharkhand PCC ಅಧ್ಯಕ್ಷರು ಬಂದಿದ್ದಾರೆ, ನಮ್ಮ ಸ್ನೇಹಿತರು, ಮಂತ್ರಿಗಳಿದ್ದಾರೆ, ಸುಧಾಕರ್ ಅವರು, ಕಾರ್ಯಾಧ್ಯಕ್ಷರಿದ್ದಾರೆ ಚಂದ್ರಶೇಖರ್ ಅವರು, ಮತ್ತು ನಮ್ಮೆಲ್ಲ ಉಪಾಧ್ಯಕ್ಷರು, AIC secretary ಇದ್ದಾರೆ UB Venkatesh, ಮತ್ತೆಲ್ಲ KPCC ಎಲ್ಲ ಪದಾಧಿಕಾರಿಗಳೆಲ್ಲ ಇದ್ದಾರೆ, ಬ್ಲಾಕ್ ಅಧ್ಯಕ್ಷರಿದ್ದಾರೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಎಲ್ಲ ಬಂಧು ಬಗೆದೆ ಕಾರ್ಯಕರ್ತರೆಲ್ಲ ಕೂಡ ತಾವೆಲ್ಲ ಇದ್ದೀರಿ, ಶಾಸಕ ಮಿತ್ರರೆಲ್ಲ ಇದ್ದಾರೆ. ಇದೊಂದು ಪೂರ್ವಭಾವಿಯ ಸಭೆಯನ್ನ ಕರೆದಿದ್ದೇವೆ. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ 100 ವರ್ಷ ತುಂಬಿದೆ. ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ವಹಿಸಿಕೊಂಡು, ಈ ದೇಶದ ಸ್ವಾತಂತ್ರ್ಯದ ಹೋರಾಟದ ಜವಾಬ್ದಾರಿಯನ್ನು ವಹಿಸಿಕೊಂಡು ಅಧ್ಯಕ್ಷ ಸ್ಥಾನವನ್ನು ವಹಿಸಿ 100 ವರ್ಷ ತುಂಬಿದೆ. ನಾನು ಪಕ್ಷದ ಅಧ್ಯಕ್ಷನಾಗಿ ನಮ್ಮ ಜನ ಪ್ರಜಾಧ್ವನಿ ಯಾತ್ರೆ ಪ್ರಾರಂಭ ಮಾಡಿದ್ದು ಬೆಳಗಾಂನಿಂದ.
ಅವರು ಎಲ್ಲಿ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷರಾದರು ಅಲ್ಲೊಂದು ಬಾವಿ ತೋಡಿದ್ದಾರೆ ನೀರಿಗೋಸ್ಕರ. ಅವತ್ತಿನ ಕಾಲದಲ್ಲಿ ಎಲ್ಲಿ ಗಾಂಧಿ ಬಾವಿ ಅಂತ ಇದೆ, ಆ ಜಾಗದಲ್ಲಿ ನೀರನ್ನು ತೆಗೆದು ಒಂದಷ್ಟು ಹೆಣ್ಮಕ್ಳು ಕೈಲಿ ನೀರಿನ ರಸ್ತೆಗೆ ಚೆಲ್ಲಿ ಕಸ ಗುಡಿಸಿ ಅಲ್ಲಿಂದ ಹೋಗಿ ಆ ಯಾತ್ರೆ ಪ್ರಾರಂಭ ಮಾಡಿ ಮೊದಲು ಗೃಹ ಜ್ಯೋತಿ 200 ಯೂನಿಟ್ ಅಂತೇಳಿ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿ ಅಲ್ಲಿಂದ ನಮ್ಮ ಮೂರನೆಯ ನಾಲ್ಕನೇ ಹಂತದ ಹೋರಾಟ ಪ್ರಾರಂಭ ಮಾಡಿ ಇವತ್ತು ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರವನ್ನ ತರಲಿಕ್ಕೆ ನೀವೆಲ್ಲ ಸಹಕಾರವನ್ನ ಮಾಡಿದ್ದೀರಿ. ನಮ್ಮ ಅದೃಷ್ಟಕ್ಕೆ ಈ ವರ್ಷ 100 ವರ್ಷದ ಇತಿಹಾಸ ಪುಟವನ್ನ ಮೆಲುಕಾಕುವಂತ ಒಂದು ಅವಕಾಶ ಇವತ್ತು ನಮ್ಮೆಲ್ಲರೂ ಕೂಡ ದೊರೆತಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಎಐಸಿಸಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಅಧ್ಯಕ್ಷತೆಯಲ್ಲಿ ಆ 100 ವರ್ಷದ ಸಂಭ್ರಮವನ್ನು ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಬಂದಿದೆ. ಇದು ನಮ್ಮ ಭಾಗ್ಯ ಕರ್ನಾಟಕದಲ್ಲಾಗಿದ್ದು, ಅಂದು ಗಾಂಧೀಜಿಯವರು ಆ ಸ್ಥಾನದಲ್ಲಿ ಕೂತ್ಕೊಂಡಿದ್ರು. ಇಂದು ನಮ್ಮನೆಯವರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಆ ಸ್ಥಾನದಲ್ಲಿ ಇವತ್ತು ಕೂತಿದ್ದಾರೆ. ಇದು ನಮ್ಮೆಲ್ಲರ ಭಾಗ್ಯ. ಯಾವ ರೀತಿ ಸಂದೇಶವನ್ನು ಕಳಿಸಬೇಕು, ಯಾವ ರೀತಿ ಪಕ್ಷವನ್ನ ಸಮರ್ಥಿಸ್ಕೊಳ್ಬೇಕು, ಯಾವ ರೀತಿ ಪಕ್ಷವನ್ನ ಕಟ್ಟಬೇಕು ಅನ್ನೋದು ಇಲ್ಲಿಂದ ಹೊಸ ಯುಗಕ್ಕೆ 2028ರಿಗೆ ಒಂದು ಮುನ್ನುಡಿಯನ್ನ ಬರೆಯುವಂತ ಒಂದು ಅವಕಾಶ ನಮಗೆ ಈ ಕಾರ್ಯಕ್ರಮ ರೂಪಿಸ್ತಾ ಇದೆ. ಇದು ಸರ್ಕಾರದ ಕಾರ್ಯಕ್ರಮ ಕೂಡ ಆಗಿದೆ. ಇದು ಪಕ್ಷ ಅಲ್ಲ, ಪಕ್ಷದ ಜೊತೆಗೆ ಸರ್ಕಾರ ಕಾರ್ಯಕ್ರಮ ಕೂಡ ಇದೆ. ಎಚ್.ಕೆ. ಪಾಟೀಲರು, ವೀರಪ್ಪ ಮೊಯ್ಲಿಯವರು ಮತ್ತು ನಮ್ಮ BL Shankar ಅವರ ಮುಖಂಡತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ಕೆಲವು ಸರ್ಕಾರದ ಮಂತ್ರಿಗಳು ಮತ್ತು ಪಕ್ಷದ ಕಾರ್ಯಕರ್ತರು, ಶಾಸಕರು ಸೇರಿ ಒಂದು 60 ಜನದ ಒಂದು ಸಮಿತಿಯನ್ನು ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಕೂಲಂಕುಷವಾಗಿ ಸರ್ಕಾರ ಏನ್ ಮಾಡಬೇಕು, ಪಕ್ಷ ಏನ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಮೊದಲನೆಗೆ ನಾವು ಈಗಾಗಲೇ ಗಾಂಧಿ ಭವನದಿಂದ ಹಿಡಿದು ಸರ್ಕಾರದ ವತಿಯಿಂದ ವಿವಿಧ ಗಾಂಧಿ ಸ್ಟ್ಯಾಚ್ಯೂವರೆಗೂ ಕೂಡ ನಡಿಗೆಯನ್ನು ಮಾಡಿ ಅಲ್ಲಿ ಮಕ್ಕಳನ್ನ ಕರೆದು ಎಲ್ಲರೂ ಕೂಡ ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡಿಸಿ ಒಂದು ಕಾರ್ಯಕ್ರಮವನ್ನು ನಡೆಸಿತು.